Hey guys, welcome back to my channel. ನನ್ನ ಇವತ್ತಿನ ವ್ಲಾಗ್ ಡೈಲಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಾನು ಇವತ್ತು ನಮ್ಮ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. I am going to my in-laws place. ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನನ್ನ ಲ್ಯಾಪ್ಟಾಪು ಏನೇನು ಬೇಕು ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಮರಿದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ, let's get started. So ನನ್ನ ಲ್ಯಾಪ್ಟಾಪು, ನನ್ನ ಚಾರ್ಜರ್, ಫೋನ್ ಚಾರ್ಜರ್ ಇದನ್ನೆಲ್ಲ ಬ್ಯಾಗಲ್ಲಿ ಹಾಕ್ಕೊಂಡು ರೆಡಿ ಆಗೋಣ. ಸೊ ಇಲ್ಲಿ ನನ್ನ ಬ್ಯಾಗ್ ರೆಡಿ ಆಗಿದೆ. ನನ್ನ ಕಣ್ಣನ್ನು ಎತ್ಕೊಂಡಿದ್ದೀನಿ. ಸ್ವಿಚಸ್ ಎಲ್ಲ ಆಫ್ ಮಾಡಿಬಿಡೋಣ ಒಂದ್ಸತಿ. ಕರ್ಟನ್ಸ್ ಕ್ಲೋಸ್ ಮಾಡಿ, ಯಾಕಂದರೆ ಯೂಶ್ವಲಿ ನಾವು ಹೋದರೆ ಲೇಟಾಗಿ ಬರೋದು. ಸೊ ನಾನು ಅಲ್ಲಿಂದನೇ ಕೆಲಸ ಮಾಡ್ಕೋತೀನಿ, ಅದಕ್ಕೆ ನಾನು ಲ್ಯಾಪ್ಟಾಪ್ ತೊಗೊಂಡಿರೋದು. ಸೊ ಬನ್ನಿ, ಮನೆ ಲಾಕ್ ಮಾಡಿಕೊಂಡು ಹೊರಡುವ. ಸೊ ಎಲ್ಲ ಸ್ವಿಚಸ್ ಎಲ್ಲ ಆಫಲ್ಲಿದೆ, ಸಿಲಿಂಡರ್ ಆಫಲ್ಲಿದೆ. ಸೊ ನಮ್ಮ ಜೊತೆ ಯೂಶ್ವಲಿ ನಾವು ಹೋದಾಗ ನಮ್ಮ ಪ್ಲೂಟೋನು ಬರ್ತಾನೆ, ಯಾಕಂದರೆ ಅವನ್ನ ನಾವು ಮನೇಲಿ ಒಬ್ಬನೇ ಬಿಟ್ಟು ಹೋಗಲ್ಲ. ಸೊ ಗೇಟ್ ಲಾಕ್ ಆಯಿತು. ಇಲ್ಲಿ ನಮ್ಮ ಗಾಡಿ ರೆಡಿ ಇದೆ, ಇವನ್ನ ಕರ್ಕೊಂಡು ಹೋಗ್ತೀವಿ. ಸೊ ಅವನ್ನ ನಾನು ತೊಡೆ ಮೇಲೆ ಕುಂಡ್ರಿಸ್ಕೊಂಡಿದ್ದೀನಿ. ಇವಾಗ ನಾವು ಹೊರಟೋ. ರೀಚ್ ಆದೋ, ಲಿಫ್ಟಲ್ಲಿದ್ದೀವಿ. ಇವಾಗ ಹೊರಗಡೆ ಹೋಗಿ ಹೋಗೋಣ. ಹಾಯ್ ಮಾಮಿ. ಸೊ ಗೈಸ್, ಬಂದು ತುಂಬೋತಾಯಿತು. ಸ್ವಲ್ಪ ಹೊತ್ತು ಕೆಲಸ ಮಾಡಿ ಆ್ಯಂಡ್ ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡಿದ್ದು. ಸಡನ್ನಾಗೆ ಸಮೋಸ ಮಾಡೋಣ ಅಂತ ಅಂದ್ಕೊಂಡು ಆ್ಯಂಡ್ ಅದಕ್ಕೆ ಸ್ವಲ್ಪ ಪ್ರಿಪೇರ್ ಮಾಡ್ತಾ ಇದ್ದು. ನೋಡ್ಬೋದು ನೋಡಿ, ಇಲ್ಲಿ ಆನಿಯನ್ ಕಟ್ ಮಾಡ್ತಾ ಇದ್ದೀವಿ ಆ್ಯಂಡ್ ಸಮೋಸಾಗೆ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಸ್ವಲ್ಪ ಆನಿಯನ್ ಎಲ್ಲ ಕಟ್ ಮಾಡಬೇಕು. ಅಲ್ಲಿ ಪೊಟ್ಯಾಟೊ ಬೆಂದಿದೆ. ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ನಿಮ್ಗೂ. ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೀವು ಬೇಕಂದ್ರೆ ಪುಡಿ ಪುಡಿಯಾಗಿ ಕೂಡ ಹಚ್ಕೋಬೋದು, ಬಟ್ ನಾವಿಲ್ಲಿ ಹಿಂಗೆ ಇಡ್ತಾ ಇದ್ದೀವಿ, ಯಾಕಂದರೆ ಫ್ರೈ ಮಾಡ್ತೀವಲ್ಲ ಅವಾಗ ಸಾಫ್ಟ್ ಆಗೋಗ್ಬಿಡುತ್ತೆ, ಅಷ್ಟೇನು ಕಾಣಲ್ಲ ಈರುಳ್ಳಿ. ಬರೀ ಇದನ್ನ ದಪ್ಪ ಈರುಳ್ಳಿ ಇರೋದ್ರಿಂದ ಇದನ್ನ ಬರೀ ಒಂದು ಒಂದ್ಸತಿ ಹಿಂಗೆ ಮಾಡ್ಕೋತೀನಿ ಅಷ್ಟೇ.
So guys, onion cut ಮಾಡಿದ್ದೀವಿ. ಇವಾಗ ನಾವು ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸಮೋಸಾಗೆ ಏನೇನು ಸ್ಟಫ್, ಯಾವ್ಯಾವ ವೆಜಿಟೇಬಲ್ಸ್ ಹಾಕ್ಕೊಂಡು ಸ್ಟಫಿಂಗ್ ಮಾಡಬೇಕು ಅದನ್ನ ಹಾಕ್ಕೊಂಡು ಮಾಡ್ಕೊಳ್ಳಿ ನೀವು. ಸೊ ಇದೇ ಆರ್ಡರ್ ಆಗಿ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ನಾನು ಆ್ಯಕ್ಚುಲಿ ಬರೀ ಪೊಟ್ಯಾಟೊ ಹಾಕಿ ಮಾಡ್ತಿದ್ದೆ, ಬಟ್ ಪೊಟ್ಯಾಟೊ ಕಡಿಮೆ ಇರೋದ್ರಿಂದ ಎಕ್ಸ್ಟ್ರಾ ವೆಜಿಟೇಬಲ್ಸ್ ಸೇರಿಸ್ತಾ ಇದ್ದೀನಿ. ವೆಜಿಟೇಬಲ್ಸ್ ಅಂದರೆ ಬರೀ ಕ್ಯಾಪ್ಸಿಕಮ್ಮು, ಸ್ವಲ್ಪ ಆನಿಯನ್ ಜಾಸ್ತಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹೆಂಗೆ ಬೇಕೋ ಹಾಗೆ ನೋಡಿ ಮಾಡಿ. ಇನ್ ಕೇಸ್ ನಿಮ್ಮ ಹತ್ರ ಬಟಾಣಿ ಇದೆ ಅಂದರೆ ಬಟಾಣಿ ಕೂಡ ಸೇರಿಸ್ಕೊಳ್ಳಿ. ಸಮೋಸಾಗೆ ತುಂಬ ಚೆನ್ನಾಗಿರುತ್ತೆ ಬಟಾಣಿ. ಆನಿಯನ್ ಸಮೋಸ ಅಂತೂ ಕಾಮನು, ಅದು ಇರುತ್ತೆ. ಸೊ ಅದಕ್ಕೆ ಆನಿಯನ್ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕ್ಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ನಮ್ಮ ಮನೇಲಿ ನಾವಿಬ್ಬರೇ ಇರೋದ್ರಿಂದ ನಾನು ಅಷ್ಟಾಗಿ ಈ ಥರ ಸ್ನ್ಯಾಕ್ಸ್ ಐಟಮ್ ಎಲ್ಲ ಏನೂ ಮಾಡಲ್ಲ. ಯಾಕಂದರೆ ಇಬ್ಬರೇ ಇರೋದ್ರಿಂದ ಮಾಡೋಕ್ಕೂ ನನಗೆ ಬೇಜಾರು ಅನಿಸುತ್ತೆ. ಇಬ್ಬರಿರೋದ್ರಿಂದ ಆರಾಮಾಗಿ ಹೊರ್ಗಡೆಯಿಂದನೇ ತೊಗೊಂಡು ತಿನ್ಬಿಡೋಣ ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಇಲ್ಲಿ ಬಂದಾಗ, ಯೂಶ್ವಲಿ ಇಲ್ಲಿ ಬಂದಾಗಲೂ ನಾವು ಹೊರ್ಗಡೆಯಿಂದ ತರ್ಕೊಂಡೇ ತಿನ್ನೋದು, ಬಟ್ ಜಾಸ್ತಿ ಜನ ಇರೋದ್ರಿಂದ ಮಾಡೋಕ್ಕೆ ಇಷ್ಟ ಆಗುತ್ತೆ. ಆದಷ್ಟು ಕ್ಯಾಪ್ಸಿಕಮ್ ಒಂಚೂರು ಪುಡಿ ಪುಡಿಯಾಗಿ ಕಟ್ ಮಾಡ್ಕೊಳ್ಳೋಣ. ಆನಿಯನ್ ಅಂತೂ ಫ್ರೈ ಆದರೆ ಸಾಫ್ಟಾಗಿ ಹೋಗುತ್ತೆ. ಸೊ ಕ್ಯಾಪ್ಸಿಕಮ್ ಸ್ವಲ್ಪ ಕ್ರಂಚಿ ಹಾಗೆ ಇರುತ್ತೆ ಅದಕ್ಕೆ. ಸೊ ನಾನಿಲ್ಲಿ ಒಂದೇ ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಸೊ ಯಾ ಒಂದು ಕ್ಯಾಪ್ಸಿಕಮ್, ಆನಿಯನ್ ಕೂಡ ಕಟ್ ಮಾಡಿ ಇಟ್ಕೊಂಡೈತೆ, ತೋರಿಸ್ತೀನಿ ನಿಮಗೆ. ಯೂಶ್ವಲಿ ನನಗೆ ಈ ಥರ ಪ್ರೆಪ್ ಮಾಡಿ ಇಡೋಕ್ಕೆ ಇಷ್ಟ. ಮಾಡೋಕ್ಕೆ ಮುಂಚೆ ಈ ಥರ ಪ್ರೆಪ್ ಮಾಡ್ಕೊಂಬಿಟ್ರೆ ಅಡುಗೆ ಮಾಡಬೇಕಾದ್ರೆ ಈಸಿಯಾಗುತ್ತೆ ಅಂತ. ಸೊ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ. ನಮ್ಮ ಮನೇಲಿ ಆ್ಯಕ್ಚುಲಿ ಎಲ್ಲರೂ ಖಾರ ಜಾಸ್ತಿ ತಿನ್ನೋರೆ, ನನ್ನ ಬಿಟ್ಟು. ನನಗೆ ಖಾರ ಇಷ್ಟ ಆಗಲ್ಲ. ಸ್ಪೆಷಲಿ ಈ ಥರ ಐಟಮಲ್ಲಿ ಏನಾದರೂ ಬಾಯಿಗೆ ಸಿಗ್ಬಿಡ್ತಂದರೆ ಬಾಯೆಲ್ಲ ಖಾರ ಖಾರ ಅನಿಸ್ಬಿಡುತ್ತೆ. ಅದಕ್ಕೆ ಎರಡೇ ಎರಡು ತೊಗೊಂಡಿದ್ದೀನಿ. ಇದು ಭಯ ಆಗ್ತಾಯಿದೆ, ಖಾರ ಇದ್ದಂಗೆ ಐತೆ, ಬೀಜ ಜಾಸ್ತಿ ಇದೆ, ನೋಡಬೇಕು. ನಾನು ತಿನ್ನೋ ಸಮೋಸ ಅಲ್ಲಿ ಸಿಗದೇ ಇದ್ದರೆ ಸಾಕು. ಇನ್ನು ಇನ್ನೂ ಇದನ್ನ ನೀಟಾಗಿ ಇನ್ನೂ ಚಿಕ್ಕ ಚಿಕ್ಕದಾಗಿ ಫೈನ್ ಚಾಪ್ ಮಾಡ್ಕೊಳ್ಳೋಣ. ಡನ್. ಸೊ ಇಲ್ಲಿ ಚಿಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೀವಿ, ಆನಿಯನ್ ಕ್ಯಾಪ್ಸಿಕಮ್ ರೆಡಿ. ಆ್ಯಂಡ್ ಹಾಗೆ ಹೋದರೆ ಈ ಕುಕ್ಕರಲ್ಲಿ ಆ್ಯಕ್ಚುಲಿ ನಾವು ಪೊಟ್ಯಾಟೊ ಬೇಯಿಸ್ಕೊಂಡಿದ್ದೆ. ಸೊ ಪೊಟ್ಯಾಟೊ ನೀಟಾಗಿ ಬೆಂದಿದೆ. ಸಿಪ್ಪೆ ಸುಲ್ಕೊಂಡು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಸೊ ಇವಾಗ ಒಂದು ಕಡಾಯಿ ತೊಗೊಂಡಿದ್ದೀವಿ. ಆಲೂಗಡ್ಡೆ ಸುಲಿದಿದ್ದಾಯಿತು. ಕಡಾಯಿ ಒಂಚೂರು ಕಾದಿದೆ. ಇದಕ್ಕೊಂಚೂರೇ ಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂಚೂರು ಕಾಯ್ಲಿ. ಇವಾಗ ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾವು ಒಂಚೂರು ಒಗ್ಗರಣೆ ಹಾಕೊಳ್ಳೋಣ. ಸೊ ಎಣ್ಣೆ ಕಾದಿದೆ. ಈ ಟೈಮಲ್ಲಿ ಇದಕ್ಕೆ ಒಂಚೂರು ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ಇವಾಗ ಈರುಳ್ಳಿ ಸೇರಿಸ್ಕೊಂಡ್ಮೇಲೆ ಒಂಚೂರು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ. ಸೊ ಈರುಳ್ಳಿ ಫ್ರೈ ಆಗ್ತಿರ್ಬೇಕಾದ್ರೇ ಇದಕ್ಕೆ ಒಂಚೂರು ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ ಏನಿದೆ ಅದನ್ನು ಸೇರಿಸ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಖಾರ ಚೆನ್ನಾಗಿ ಇಳಿಬೇಕು, ಅದಕ್ಕೆ ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡಿಕೊಂಡು ಆದಮೇಲೆ ನಾವು ಒಂಚೂರು ಕ್ಯಾಪ್ಸಿಕಮ್ ಹಾಕೊಳ್ಳೋಣ. ಒಳಗಡೆ ಸ್ಟಫಿಂಗ್ ಒಂಚೂರು ಗಟ್ಟಿ ಇರಲಿ, ಜಾಸ್ತಿ ಲಿಕ್ವಿಡಿ ಮಾಡಕ್ ಹೋಗ್ಬೇಡಿ, ಇಲ್ಲ ಜಾಸ್ತಿ ಸಾಫ್ಟಾಗಿ ಮಾಡ್ಬಿಡ್ಬೇಡಿ. ಇಲ್ಲ ಆ ಥರ ಮಾಡಿದ್ರೆ ಸಮೋಸ ಮೇಲಿರುವಂಥ ಬ್ಯಾಟರ್ಗೆ ಒಂಥರ ಅಂಟ್ಕೊಳ್ಳುತ್ತೆ. ಅದಕ್ಕೆ ನಾನು ತುಂಬ ದಿನ ಆದ್ಮೇಲೆ ಮಾಡ್ತಾ ಇದ್ದೀನಿ. ಲಾಕ್ಡೌನ್ ಟೈಮಲ್ಲಿ ಮಾಡ್ತಿದ್ದೆ, ಅದಾದ್ಮೇಲೆ ಇವತ್ತೇ ಮಾಡ್ತಿರೋದು. ಒಂಚೂರು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ಆನಿಯನ್ ಬೇಗ ಫ್ರೈ ಆಗಲಿ ಅಂತ. ಉಪ್ಪು ಹಾಕೊಂಡ್ಮೇಲೆ ನೀಟಾಗಿ ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡ್ಬೋದು, ನಾವು ಹಾಕಿರೋಂಥ ಈರುಳ್ಳಿ ನೀಟಾಗಿ ಸಾಫ್ಟ್ ಆಗ್ತಾ ಇದೆ ಆ್ಯಂಡ್ ಕ್ವಾಂಟಿಟಿ ಕೂಡ ಹಂಗೆ ರೆಡ್ಯೂಸ್ ಆಗ್ತಾ ಇದೆ. ಇದು ಈರುಳ್ಳಿ ಸ್ವಲ್ಪ ಜಾಸ್ತಿ ಇರೋದಕ್ಕೆ ಒಂಚೂರು ಟೈಮ್ ಹಿಡಿಯುತ್ತೆ, ಒಂದು five minutes ten five to ten minutes ಆದರೂ ಹಿಡಿಯುತ್ತೆ. ನೀಟಾಗಿ ಇದು ಮಾಡ್ಕೊಳ್ಳಿ, ಯಾಕಂದರೆ ಒಳಗಡೆ ಇದಾದಮೇಲೆ ಒಳಗಡೆ ಅಷ್ಟಾಗಿ ಬೇಯಲ್ಲ. ಸೊ ಇವಾಗಲೇ ನೀವು ನೀಟಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ, ಬೇಯಿಸ್ಕೊಳ್ಳಿ. ಇಲ್ಲಾಂದರೆ ಒಂಥರ ಇರುತ್ತೆ ಸಮೋಸ ತಿನ್ಬೇಕಾದ್ರೆ, ಒಂದು ಆ ಹಸಿ ಹಸಿ ಇದು ಟೇಸ್ಟ್ ಗೊತ್ತಾಗುತ್ತೆ. ಅದಕ್ಕೆ ಇವಾಗಲೇ ನೀಟಾಗಿ ಇದು ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ನಾವು ಹಾಕಿದ ಎಣ್ಣೆ ಹೆಂಗೆ ಇದ್ಮೇಲೆ ಶೈನ್ ಹೊಡಿತಾ ಇದೆ ಅಂತ. ಹಾಕ್ಬೇಕಾದ್ರೆ ಒಂಚೂರು ಕಡಿಮೆ ಕಾಣಿಸ್ತಿತ್ತು, ಬಟ್ ಇವಾಗ ಕರೆಕ್ಟಾಗಿದೆ. ನನ್ಗನ್ಸ ಇನ್ನೊಂಚೂರು ಎಣ್ಣೆ ಜಾಸ್ತಿನೇ ಆಗಿದೆ. ಇದು ಏನು ಕಟ್ ಮಾಡಿರೋಂಥ ಕ್ಯಾಪ್ಸಿಕಮ್ ಇದೆಯೋ ಆ ಕ್ಯಾಪ್ಸಿಕಮ್ ಸೇರಿಸ್ಕೊಳ್ತಾ ಇದ್ದೀವಿ.
ಒಂದೇ ಕ್ಯಾಪ್ಸಿಕಮ್ಮು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇದೇ ಟೈಮ್ಗೆ ಬಟಾಣಿ ಬೇಕಂದರೆ ಬಟಾಣಿ ಹಾಕ್ಕೊಳ್ಳಿ, ಕ್ಯಾರೆಟ್ ಬೇಕಂದರೆ ಕ್ಯಾರೆಟ್ ತುರ್ದು ಹಾಕ್ಕೊಳ್ಳಿ, ಹಾಗೆ ಕಟ್ ಮಾಡಿ ಹಾಕೋಬೇಡಿ, ಬಾಯಿಗೆ ಹಂಗೆ ಸಿಗುತ್ತೆ, ಒಂಥರ ಸ್ವೀಟ್ ಸ್ವೀಟ್ ಹೊಡಿಯುತ್ತೆ. ಸೊ ಆದಷ್ಟು ಕ್ಯಾರೆಟ್ ಹಾಕೋಬೇಡಿ, ಯಾಕಂದರೆ ಕ್ಯಾರೆಟ್ ಹಾಕಿದ್ರೆ ಒಂಥರ ಸ್ವೀಟ್ನೆಸ್ ಬಂದ್ಬಿಡುತ್ತೆ ಅಂತ. ಬಟ್ ನೀವು ಹಸಿ ಮೆಣಸಿನ್ಕಾಯೋ ಖಾರದ ಪುಡಿನೋ ಜಾಸ್ತಿ ಹಾಕೊಳ್ಳಂಗಿದ್ರೆ ಹಾಕೋಬೋದು. ಸೊ ಕ್ಯಾಪ್ಸಿಕಮ್ಮು ಆನಿಯನು ಇನ್ನೊಂಚೂರು ನೀಟಾಗಿ ಫ್ರೈ ಆಗಲಿ, ಅದಾದಮೇಲೆ ನಾನು ನಿಮಗೆ ಸಿಗ್ತೀನಿ. ಸೊ ಆನಿಯನ್ ಸೆವೆಂಟಿ ಪರ್ಸೆಂಟ್ ಆಗಿದೆ. ಇವಾಗ ನಾವು ಇದಕ್ಕೊಂಚೂರು ಅರ್ಶಿನ ಮತ್ತು ಡ್ರೈ ಸ್ಪೈಸಸ್ ಒಂಚೂರು ಸೇರಿಸ್ಕೊಳ್ಳೋಣ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಕಾ ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು, ಅದಕ್ಕೆ ಖಾರದ ಪುಡಿ ಕಡಿಮೆ ಹಾಕ್ತಾ ಇದ್ದೀನಿ. ನಿಮಗೆ ಏನೇನು ಮಸಾಲ ಬೇಕೋ ಅದನ್ನ ಸೇರಿಸ್ಕೋಬೋದು. ನಾನಿಲ್ಲಿ ಮಿನಿಮಲ್ ಆಗಿ ಮಾಡ್ತಾ ಇದ್ದೀನಿ, ಅದಕ್ಕೆ ಜಾಸ್ತಿ ಮಸಾಲೆ ಏನು ಸೇರಿಸ್ತಿಲ್ಲ. ಬರೀ ಉಪ್ಪು, ಖಾರ, ಒಂಚೂರು ಅರ್ಶಿನ. ಈಗ ಧನಿಯಾ ಪುಡಿ ಬೇಕಂದ್ರೆ ಧನಿಯಾ ಪುಡಿ ಕೂಡ ಸೇರಿಸ್ಕೋಬೋದು. ಇಷ್ಟೇ ಒಂಚೂರು ಹಸಿ ವಾಸನೆ ಹೋದ್ಮೇಲೆ ನೀವು ಇದನ್ನೇ ಸ್ಟಫಿಂಗ್ ಕೂಡ ಮಾಡ್ಬೋದು. ಆಲೂಗಡ್ಡೆ ಸೇರಿಸ್ದಿರ ಬರೀ ಇದನ್ನೇ ಕೂಡ ನೀವು ಮಾಡ್ಬೋದು. ಬಟ್ ನಾವಿಲ್ಲಿ ಆಲೂಗಡ್ಡೆ ಸೇರಿಸ್ತಾ ಇದ್ದೀವಿ. ನೀಟಾಗಿ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮುಂಚೆನೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿಲ್ಲ, ಹಾಗೆ ಹಾಕ್ಬೇಕಾದ್ರೆ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಕೈಯಲ್ಲೇ. ನೀವು ಹೆಂಗೆ ಮಾಡ್ತೀರೋ ಅದು ನಿಮ್ಮ ಇಷ್ಟ. ನೀವು ಮುಂಚೆನೇ ಮಾಡಿ ಹಾಕೊಳ್ಳಂಗಿದ್ರೆ ಹಾಕ್ಕೊಳ್ಳಿ. ನಾನು ಇವಾಗಲೇ ಹಾಕ್ಬೇಕಾದ್ರೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂಗೊಂದು ಎಂಟು ಹತ್ತು ಸಮೋಸ ಆಗೋಷ್ಟು ನಾನು ಸ್ಟಫಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಆಲೂಗಡ್ಡೆ ಬೆಂದಿರೋದ್ರಿಂದ ಜಾಸ್ತಿ ಏನು ಟೈಮ್ ಹಿಡಿಯಲ್ಲ. ಇವಾಗ ಆಲ್ಮೋಸ್ಟ್ ಆಗಿದೆ. ನೀವು ಒಗ್ಗರಣೆಗೆ ಬೇಕಂದರೆ ಕರಿಬೇವು ಕೂಡ ಸೇರಿಸ್ಕೊಳ್ಳಿ. ಕರಿಬೇವು ಚೆನ್ನಾಗಿ ಲೈಕ್ ಬಾಯಿಗೆ ಸಿಕ್ಕಿದಾಗ ಚೆನ್ನಾಗಿರಲ್ಲ ಅಷ್ಟಾಗಿ ಸಮೋಸ ಅಲ್ಲಿ, ಅದಕ್ಕೆ ನಾನು ಇಲ್ಲಿ ಕರಿಬೇವು ಹಾಕಿಲ್ಲ. ನಿಮ್ಗೆ ಬೇಕಂದರೆ ನೀವು ಹಾಕ್ಕೊಳ್ಳಿ. ಸಾಕು, ಇದು ಆಲ್ಮೋಸ್ಟ್ ಆಯಿತು. ಇವಾಗ ಇದನ್ನ ಆಫ್ ಮಾಡಿಟ್ಕೊಂಡು ಸ್ವಲ್ಪ ರೂಮ್ ಟೆಂಪ್ರೇಚರ್ಗೆ ಬರಲಿ ಇದು, ಅಷ್ಟು ತನಕ ಇದನ್ನ ಆರ್ಸೋಣ.
ಸೊ ಅಷ್ಟರಲ್ಲಿ ನಾವು ಇಲ್ಲಿ ಒಸಿತಾ ಇದ್ದೋ ಸಮೋಸಾಗೆ ಬ್ಯಾಟರ್ ರೆಡಿ ಮಾಡಿದ್ವಲ್ಲ, ಅದನ್ನ ಒಂದು ಚೂರು ಚೂರೇ ತೊಗೊಂಡು ಉಂಡೆ ಕಟ್ಬಿಟ್ಟು ಚಪ್ ಲೈಕ್ ಚಪಾತಿ ಹಿಟ್ಟು ಥರ ದೊಡ್ಡದಾಗಿ ಕ ಒಸ್ಬಿಟ್ಟು ಅದಾದಮೇಲೆ ಕಟ್ ಮಾಡೋಣ ಅಂತಂದ್ಬಿಟ್ಟು ನಾವಿಲ್ಲಿ ಒಸ್ಕೋತಾ ಇದ್ದೋ. ಆ್ಯಕ್ಚುಲಿ ನನ್ನ ಹಸ್ಬೆಂಡು ನಾವು ಮಾಡೋಕ್ಕೆ ಮಾಡೋಕ್ಕೆ ಮುಂಚೆನೇ ಹೇಳಿದರು, ನೀವು ಹಿಟ್ಟು ಜಾಸ್ತಿ ದಪ್ಪ ಇಡಬೇಡಿ, ತುಂಬ ದಪ್ಪ ದಪ್ಪ ಮುದ್ದೆ ಮುದ್ದೆ ಥರ ಸಿಗಬಾರ್ದು ಬಾಯಿಗೆ ಅಂತ. ಅದಕ್ಕೆ ನಮ್ಮ ಅತ್ತೆ ಆದಷ್ಟು ತೆಳ್ಳಗೆ ಹೊಸಿತಾ ಇದ್ದರು. ಬಟ್ what happened is, ನಾವು ತೆಳ್ಳಗೆ ಹೊಸ್ದ ಮೇಲೆ ಕಟ್ ಮಾಡೋಣ ಅಂತ ಅಂದ್ಕೊಂಡು, ಸೊ ಇದನ್ನ ಕಟ್ ಮಾಡಬೇಕಾದ್ರೆ ಅವ್ರು ನನಗೆ ಹೇಳ್ತಿದ್ರು, ಲೈಕ್ ಸ್ಟ್ರೈಟ್ ಸ್ಟ್ರೈಟಾಗಿ ಕಟ್ ಮಾಡೋಣ, ಈ ಆನಿಯನ್ ಸಮೋಸಾಸ್ ಮಾಡ್ತಾರಲ್ಲ ಅವಾಗ ರ್ಯಾಪ್ ಮಾಡೋಕ್ಕೆ ಈಸಿ ಇರುತ್ತೆ ಅಂತ. ಬಟ್ ನನಗೆ ಆ ಥರ ಕಟ್ ಮಾಡಿ ಫೋಲ್ಡ್ ಮಾಡೋಕ್ಕೆ ಬರಲ್ಲ ಅಂತಂದ್ಬಿಟ್ಟು ನಾನು ಅಂತ ಇದ್ದೆ, ಇಲ್ಲ ಡಿ ಥರ ಮಾಡಿಬಿಡಿ ಈಸಿ ಆಗುತ್ತೆ ಅಂತ. ಅವರು ಡಿ ಥರ ಮಾಡು ಅಂತಂದರೆ ಹಿಂಗೆ ಕಟ್ ಮಾಡಿಬಿಟ್ರೆ ನನಗೆ ಇದು ಇದು ಫೋಲ್ಡ್ ಮಾಡೋಕ್ಕೆ ಬಂದಿಲ್ಲ. ಸೊ ನಾವು ಸ್ವಲ್ಪ ಹೊತ್ತು ತುಂಬ ಕಷ್ಟಪಟ್ಟು ಹೇಗಪ್ಪ ಮಾಡೋದು ಅಂತ. ಸೊ ಹಿಂಗೆ ಮಾಡಿದ್ರೆ ಅದು ಸರಿ ಬರಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಹೊತ್ತು ಸಾಹಸ ಮಾಡ್ದೋ ನಾವು, ಸರಿ ಟ್ರೈ ಮಾಡೋಣ ಏನು ಮಾಡೋದು ಅಂತಂದ್ಬಿಟ್ಟು. ಲೈಕ್ ಸ್ಟಫಿಂಗ್ ಹಾಕೋಕ್ಕೆ ಮುಂಚೆನೇ ಇದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದು, ಹೆಂಗೆ ಮಾಡೋದು, ಹಿಂಗೆ ಮಾಡೋಣ ಇಲ್ಲ ಹೆಂಗೆ ಮಾಡೋದು ಅಂತ. ಒಂದು ಮೇಲೆ ಒಂದು ಇಟ್ಟರೆ ನಾವು ಅದನ್ನ ಸೀಲ್ ಮಾಡಿದ್ರೂ ಎಣ್ಣೆಲಿ ಹಾಕಬೇಕಾದ್ರೆ ಬಿಟ್ಕೊಬಿಡುತ್ತೆ ಅಂತ, ಆ ಫೋಲ್ಡಿಂಗ್ ಕರೆಕ್ಟಾಗಿ ಬರಲ್ಲ ಅಂತ. ಸೊ ಸರಿ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಒಂದು ಎತ್ಕೊಂಡೆ, ಬಟ್ ಅದು ತೀರಾ ಚಿಕ್ಕದಾಯಿತು. ಆಮೇಲೆ ಒಂದು ಸ್ಟಫಿಂಗ್ ಹಾಕ್ಬಿಟ್ಟು ಟ್ರೈ ಮಾಡೋಣ ಅಂತಂದ್ಬಿಟ್ಟು ಒಂಚೂರು ಸ್ಟಫಿಂಗ್ ಇಟ್ಟೆ. ಇಟ್ಬಿಟ್ಟು ಫೋಲ್ಡ್ ಹೆಂಗೆ ಮಾಡೋದು ಅಂತಂದ್ಬಿಟ್ಟು ಫೋಲ್ಡಿಂಗ್ ಟ್ರೈ ಮಾಡ್ತಾಯಿದ್ದೆ ನಾನಿಲ್ಲಿ. ಸ ಕಾರ್ನರ್ಸ್ಗೆಲ್ಲ ಒಂಚೂರು ನೀರು ಹಾಕ್ಬಿಟ್ಟು ಅದನ್ನ ಅಂಟ್ಸೋಣ ಹೆಂಗೆ ಫೋಲ್ಡ್ ಆಗುತ್ತೆ ಅಂತ. But this was like a real task. ಇದು ಮೂರು ಮಾಡೋಷ್ಟರಲ್ಲಿ ನಮಗಂತೂ ಇದು ಲೈಕ್ ಈ ನಾಲ್ಕು ಸ್ಟಾರ್ಟಿಂಗ್ ಸ್ವಲ್ಪ ಇದಾಗೋಯಿತು. ಆ್ಯಂಡ್ ಪ್ಲಸ್ ತೆಳ್ಳಗೆ ಬೇರೆ ಹೊಸ್ತಿದ್ವ ನಾವು ಹಿಟ್ಟು, ಅದು ಒಂಥರ ಸ್ಟಫಿಂಗ್ ಎಲ್ಲ ಒಂಥರ ಅಂಟಂಟು ಆಗ್ತಾಯಿತ್ತು. ಪ್ಲಸ್ ನೀರು ಹಾಕಿ ಬೇರೆ ನಾವು ಇದು ಸೀಲ್ ಮಾಡ್ತೀವ, ಅದು ಇನ್ನೂ ಒಂಥರ ಸಾಫ್ಟ್ ಸಾಫ್ಟ್ ಆಗ್ತಾಯಿತ್ತು. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟಪಟ್ಟು, ಬಟ್ ಆಮೇಲೆ ನಾರ್ಮಲಾಗೇ ಬ್ಯಾಟ್ ಲೈಕ್ ಇದು ಹಿಟ್ಟು ಒಂಚೂರು ದಪ್ಪಗೆ ಹೊಸ್ಕೊಂಡು ಸಮೋಸಾಗೆ ಯಾವ ರೀತಿ ಮಾಡ್ತಾರೋ ಆ ರೀತಿಯೇ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಅದಕ್ಕೆ ತಕ್ಕಂಗೆ ಒಂಚೂರು ದಪ್ಪಗೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ದಪ್ಪಗೆ ಒಂಚೂರು ಹೊಸ್ತಿ ಕಟ್ ಮಾಡಿಕೊಂಡು, ಅದಾದಮೇಲೆ ಸೈಡ್ಸಲ್ಲಿ ಆ ಡಿ ಥರ ಅಷ್ಟೇ ಕಟ್ ಮಾಡಿಕೊಂಡು ಆ ಸೈಡ್ಸಲ್ಲಿ ಒಂಚೂರು ನೀರು ಹಾಕಿಬಿಟ್ಟು ಅದನ್ನ ಫಸ್ಟು ಒಂದು ಕೋನ್ ಥರ ಫೋಲ್ಡ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಏನೈತೆ ಅದನ್ನ ಆ ಪಾರ್ಟ್ನ ಜಾಯಿಂಟ್ ಮಾಡಿಬಿಟ್ಟು ಅದಾದಮೇಲೆ ಅದು ಒಳಗಡೆ ಎಷ್ಟು ಸ್ಟಫಿಂಗ್ ಬೇಕೋ ಅಷ್ಟು ಹಾಕೋಬೇಕು. ಸೊ ಇದಕ್ಕೆ ನಾವು ಬ್ಯಾಟರು ಮುಂಚೆ ಫಸ್ಟ್ ಸ್ಟಾರ್ಟಿಂಗ್ ಹೊಸಿದ್ವಲ್ಲ ಆ ಥರ ತೆಳ್ಳಗೆ ಹೊಸ್ತಿಲ್ಲ, ಎಷ್ಟು ದಪ್ಪ ಇದೆ ಅಂತ ನೋಡ್ಕೊಳ್ಳಿ. ಲೈಕ್ ನಾರ್ಮಲ್ ಸಮೋಸಾಗೆ ಯೂಶ್ವಲಿ ಅದು ಕ್ರಿಸ್ಪಿಯಾಗಿ ಸಿಗಬೇಕಲ್ಲ ಬಾಯಿಗೆ, ಸೊ ಅದಕ್ಕೆ ಅದಕ್ಕೆ ತಕ್ಕಂಗೆ ನಾವು ಒಂಚೂರು ದಪ್ಪಗೆ ಇಟ್ಟು ಹಿಟ್ಟನ್ನ ಸೊ ಒಂಚೂರು ಎಷ್ಟು ಬ್ಯಾಟರ್ ಬೇಕೋ ಅಷ್ಟು ಹಾಕಿಬಿಟ್ಟು ಒಂಚೂರು ಸೈಡಲ್ಲಿ ನೀರು ಹಾಕ್ಕೋಬೇಕು. ಸೈ ಕಾರ್ನರ್ಸಲ್ಲಿ ನೀರು ಹಾಕಿದ್ರೆ ಅದು ಅಂಟ್ಕೊಳ್ಳುತ್ತೆ ಅಂತ. ಸೊ ನೀವು ಇದಕ್ಕೆ ನೀರು ಬದಲು ಮೈದಾ ಹಿಟ್ಟನ್ನು ಒಂಚೂರು ನೀರಲ್ಲಿ ಕಲಿಸ್ಕೊಂಡು ಆ ಪೇಸ್ಟ್ ಕೂಡ ಹಚ್ಕೋಬೋದು, ಅದರಿಂದ ಕೂಡ ಅದು ಅಂಟುತ್ತೆ. ಸೊ ಇವಾಗ ಸೈಡ್ಸಲ್ಲಿ ನೀರು ಹಾಕ್ಕೊಂಡು ಈ ಸೈಡ್ ಏನಿದೆಯೋ ಅದನ್ನ ಒಂಚೂರು ಫೋಲ್ಡ್ ಮಾಡಿಬಿಟ್ಟು ಇವಾಗ ಎರಡು ಸೈಡನ್ನ ಪ್ಯಾಕ್ ಮಾಡಿಬಿಡ್ಬೇಕು, ಲೈಕ್ ಎರಡು ಸೈಡನ್ನ ಸೀಲ್ ಮಾಡಬೇಕು.
ಸೊ ಸೈಡಲ್ಲಿ ನನ್ನ ನಾದಿನಿನೂ ಬಂದಿದ್ಲು ಕಾಲೇಜಿಂದ. ಅವ್ಳ ಕಾ ಅವಳ ಕಾಲೇಜಲ್ಲಿ ಆ್ಯಕ್ಚುಲಿ ಫೆಸ್ಟ್ ನಡೀತೈತೆ. ಸೊ ಅದ್ರ ಬಗ್ಗೆ ಬಂದು ಬಂದು ಹೇಳ್ತಿದ್ಲು, ಫೆಸ್ಟಲ್ಲಿ ಏನೇನು ನಡೀತದೆ ಅದು ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಅಡ್ಡಿ ಥರ, ಲೈಕ್ ಅಡ್ಡಿಯಲ್ಲಿ ಎಷ್ಟು ಚೆನ್ನಾಗಿ ಸಮೋಸ ಶೇಪ್ ಬಂದಿದೆ ಅಂತ. ಸೊ ಸೈಡ್ಸ್ ಎಲ್ಲ ನೀಟಾಗಿ ಪ್ಯಾಕ್ ಆಗಿ, ನಾವೇನು ಫೋಲ್ಡ್ ಮಾಡಿದ್ವಲ್ಲ ಅದು ಹಿಂದೆಗಡೆ ಸೈಡು, ಸೊ ನೀಟಾಗಿ ಆಗಿದೆ. ಇದನ್ನ ಇವಾಗ ಒಂದೊಂದೇ ಮಾಡು ಫುಲ್ಲಾಗಿ ಮಾ ಈ ಥರ ರೆಡಿ ಮಾಡಿಬಿಟ್ಟು ಅದನ್ನ ಎಣ್ಣೆಲಿ ಬಿಟ್ಕೊಳ್ಳೋಣ. ಸೊ ಗೈಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ಸಮೋಸಾಸ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎತ್ಕೊಳ್ತಾ ಇದ್ದೀವಿ. ಸೊ ಬ್ಯಾಚ್ ವೈಸ್ ಎಲ್ಲ ಫ್ರೈ ಮಾಡಿಕೊಂಡು ನಿಮಗೆ ಒಂದು ಪ್ಲೇಟಲ್ಲಿ ಹಾಕೊಂಡು ಸಿಗ್ತೀನಿ.
ಸೊ ಗೈಸ್, ಫೈನಲಿ ಆಗಿದೆ ಬಿಸಿ ಬಿಸಿ ಸಮೋಸ. ನೋಡ್ಬೋದು, ಬಿಸಿ ಬಿಸಿ ಸಮೋಸ. ಇದು ಬಂದು ಲಾಸ್ಟ್ ಬ್ಯಾಚ್ ಮಾಡಿದ್ದು. ಆಲ್ರೆಡಿ ಎರಡು ಬ್ಯಾಚ್ ಮಾಡಿ ಖಾಲಿನೂ ಆಗೋಯ್ತು. ಸೊ ಬಿಸಿ ಬಿಸಿ ಸಮೋಸ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇದು ವಿಡಿಯೋಲಿ ಒಂಚೂರು ಬ್ಲ್ಯಾಕ್ ಕಾಣಿಸ್ತಿದೆ, but it's not black, it's super brown. ಇದು ಕೂಡ ಬ್ರೌನ್ ಆಗಿ ಕಾಣಿಸ್ತಿದೆ. I think it's because of the light. ಬಿಸಿ ಇದೆ, ಅದಕ್ಕೆ ನನಗೆ ಕಟ್ ಮಾಡಿ ತೋರ್ಸೋಕ್ಕಾಗ್ತಾ ಇಲ್ಲ. ನೋಡಿ, ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And that is it for today's vlog, guys. ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರಲ್ಲಿ ಮರೀದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you so much for watching.